ಹಾಯ್ ಹಲೋ ಪ್ರಿಯ ವೀಕ್ಷಕರೇ, ಹೇಗಿದ್ದೀರಿ? ಆರೋಗ್ಯವಾಗಿದ್ದೀರಾ? ಆರೋಗ್ಯವಾಗಿದ್ದೀರಾ ಅಂತ ಯಾಕೆ ಕೇಳ್ತಿದ್ದೀರ ಅಂತ ಹೇಳಿದ್ರೆ, ಸದ್ಯ ದೇಶದಲ್ಲಿ ಡೆಂಗಿ ಆತಂಕ ಹುಟ್ಟಿಸಿರೋ ಹೊಸ ವೈರಸ್, ಸೊಳ್ಳೆಗಳಿಂದ ಹರಡೋ ಈ ವೈರಸ್ ಈಗ ಹಠಾತ್ ಹರಡುವಿಕೆಗೆ ಕಾರಣ ಆಗಿದೆ. ಬೆಂಗಳೂರಿನಲ್ಲೇ ಇಲ್ಲಿ ತನಕ ಸುಮಾರು ನೂರಾರು ಮಂದಿ ಆಸ್ಪತ್ರೆ ಸೇರಿದ್ದಾರೆ. ರಾಜ್ಯದಲ್ಲಿ ಈವರೆಗೆ ಈ ವರ್ಷ ಸುಮಾರು 25,000 ಜನರಿಗೆ ಡೆಂಗಿ ಬಂದಿದೆ ಅಂತ ಹೇಳಲಾಗ್ತಾ ಇದೆ. 12 ಮಂದಿ ಮೃತಪಟ್ಟಿದ್ದಾರೆ ಅಂತ ಕೂಡ ಅಧಿಕೃತ ಅಂಕಿಅಂಶ ಹೇಳ್ತಾ ಇದೆ. ಡೆಂಗಿ ಜ್ವರ ಪ್ರಪಂಚಾದ್ಯಂತ ಲಕ್ಷಾಂತರ ಜನರನ್ನು ಬಾಧಿಸೋ ಕೆಟ್ಟ ಸಾಂಕ್ರಾಮಿಕಗಳಲ್ಲಿ ಒಂದಾಗಿದೆ. ಇಡೀ ಸೊಳ್ಳೆಯಿಂದ ಹರಡೋ ಈ ಕಾಯಿಲೆ ಪ್ಲೇಟ್ಲೆಟ್ಗಳ ಸಂಖ್ಯೆ ದಿಢೀರ್ ಕುಸಿತಕ್ಕೆ ಕಾರಣವಾಗಿ ವಿಪರೀತ ಜ್ವರದಿಂದ ಬಳಲೋ ವ್ಯಕ್ತಿ ಪ್ರಾಣ ಕಳ್ಕೊಳ್ತಾರೆ. ಥ್ರಂಬೋಸೈಟ್ಸ್ ಅಂತ ಕರೆಯಲಾಗೋ ಪ್ಲೇಟ್ಲೆಟ್ಗಳು ನಮ್ಮ ರಕ್ತದಲ್ಲಿನ ಸಣ್ಣ ಜೀವಕೋಶದ ತುಣುಕುಗಳಾಗಿವೆ. ಅವು ನಮ್ಮ ಮೂಳೆ ಮಜ್ಜೆಯಲ್ಲಿ ಉತ್ಪತ್ತಿಯಾಗ್ತವೆ. ಇವು ದೇಹದ ಸೈನಿಕರಂತೆ ಕೆಲಸ ಮಾಡ್ತವೆ. ಸಾಮಾನ್ಯ ಪ್ಲೇಟ್ಲೆಟ್ ಎಣಿಕೆಯು ಪ್ರತಿ ಮೈಕ್ರೋಲೀಟರ್ ರಕ್ತಕ್ಕೆ 1,50,000ದಿಂದ 4,50,000 ಪ್ಲೇಟ್ಲೆಟ್ಗಳ ವ್ಯಾಪ್ತಿಯಲ್ಲಿರ್ತವೆ. ಡೆಂಗಿ ಸಂದರ್ಭದಲ್ಲಿ ಸಾಮಾನ್ಯ ಪ್ಲೇಟ್ಲೆಟ್ಗಳ ಎಣಿಕೆ 20,000ದಿಂದ 40,000 ಪ್ಲೇಟ್ಲೆಟ್ಗಳಿಗೆ ಇಳಿಕೆಯಾಗುತ್ತೆ. ತಕ್ಷಣವೇ ಇದಕ್ಕೆ ಚಿಕಿತ್ಸೆ ಕೊಡದಿದ್ದರೆ ಜೀವಕ್ಕೆ ಹಾನಿಯಾಗೋದು ಖಚಿತ. ಡೆಂಗಿ ಬಂದ ಬಳಿಕ ಚಿಕಿತ್ಸೆ ತಗೊಳ್ಳೋದಕ್ಕಿಂತ ಬಾರದಂತೆ ತಡೆಯೋದೇ ಮೊದಲ ಚಿಕಿತ್ಸೆ. ಹೀಗಾಗಿ ಇಂಥ ರೋಗ ಬರೋ ಮೊದಲೇ ದೇಹವನ್ನು ಹುರಿಗೊಳಿಸಬೇಕಾಗುತ್ತೆ. ಅದಕ್ಕೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವ ಆಹಾರ ಸೇರಿದಂತೆ ಪ್ಲೇಟ್ಲೆಟ್ಗಳ ಸಂಖ್ಯೆ ಹೆಚ್ಚಾಗುವಂಥ ಆಹಾರಗಳನ್ನು ಕೂಡ ನಾವು ಸೇವಿಸಬೇಕಾಗತ್ತೆ. ಹಾಗಾದರೆ ಪ್ಲೇಟ್ಲೆಟ್ ಹೆಚ್ಚಿಸುವಂಥ ಆರೋಗ್ಯಕರ ಆಹಾರವಾದರೂ ಯಾವುದು ಎಂಬುದಕ್ಕೆ ಉತ್ತರ ಪಪ್ಪಾಯಿ ಹಣ್ಣು ಹಾಗೂ ಪಪ್ಪಾಯದ ಎಲೆಗಳು. ಪಪ್ಪಾಯದ ಎಲೆಗಳು, ಕಾಂಡಗಳು, ಹಣ್ಣುಗಳು ನಮ್ಮ ದೇಹದಲ್ಲಿ ಪ್ಲೇಟ್ಲೆಟ್ ಹೆಚ್ಚು ಮಾಡಲು ಸುಲಭದ ಆಹಾರವಾಗಿದೆ. ಪಪ್ಪಾಯ ಅದರಿಂದ ಬರೋ ಸೊನೆ ವಿಪರೀತ ಕಹಿಗೆ ಕಾರಣವಾಗುತ್ತೆ. ಹೀಗಾಗಿ ನೇರವಾಗಿ ಅದನ್ನು ಸೇವಿಸಲು ಸಾಧ್ಯವೇ ಇಲ್ಲ. ಎಲೆಯನ್ನು ಚೆನ್ನಾಗಿ ತೊಳೆದು ಅದನ್ನು ಜಜ್ಜಿ ಅಥವಾ ಮಿಕ್ಸಿಯಲ್ಲಿ ರುಬ್ಬಿ ಅದರ ರಸ ತೆಗೆಯಬೇಕು. ಬಳಿಕ ಇದಕ್ಕೆ ರುಚಿಗಾಗಿ ಜೇನುತುಪ್ಪ ಬೆರೆಸಿ ಸೇವಿಸಬಹುದಾಗಿದೆ.
ಪಪ್ಪಾಯ ಎಲೆಯನ್ನು ಕತ್ತರಿಸಿ ಸುಮಾರು 10ರಿಂದ 15 ನಿಮಿಷಗಳ ಕಾಲ ನೀರಿನಲ್ಲಿ ಹಾಕಿ ಕುದಿಸಬೇಕು. ಅನಂತರ ಎಲೆಗಳನ್ನು ಜರಡಿ ಹಿಡಿದು ಸೋಸಿಕೊಂಡು ಅದರ ನೀರಿಗೆ ಸಕ್ಕರೆ, ಜೇನುತುಪ್ಪ ಅಥವಾ ನಿಂಬೆ ರಸ ಹಿಂಡಿಕೊಂಡು ಕುಡಿಬಹುದು. ಪಪ್ಪಾಯ ಎಲೆಗಳಿಂದ ಸಲಾಡ್ ಸಹ ಮಾಡಲಾಗ್ತದೆ. ಎಲೆಗಳನ್ನು ಕುದಿಸುವ ನೀರಿಗೆ ಹಾಕಿ ಅದಕ್ಕೆ ಬೀನ್ಸ್ ಕಾಳುಗಳು, ಶುಂಠಿ, ಬೆಳ್ಳುಳ್ಳಿ, ನಿಂಬೆ ರಸ ಬೆರೆಸಿ ಚೆನ್ನಾಗಿ ಕುದಿಸಿ ಕುಡಿಯಬಹುದು. ಇದರಿಂದ ದೇಹದ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ತರಕಾರಿಗಳು, ಕಬ್ಬಿಣ ಭರಿತ ಆಹಾರಗಳು, ಕುಂಬಳಕಾಯಿ ಬೀಜಗಳು, ಡೈರಿ ಉತ್ಪನ್ನಗಳಂತಹ ಪೌಷ್ಟಿಕ ಆಹಾರ, ಒಮೆಗಾ-3 ಕೊಬ್ಬಿನಾಂಶ ಹೆಚ್ಚಿರುವ ಆಹಾರಗಳನ್ನು ಸೇವಿಸಿದರೆ ಈ ಪ್ಲೇಟ್ಲೆಟ್ಗಳ ಸಂಖ್ಯೆ ಹೆಚ್ಚಾಗ್ತದೆ. ಇದರಿಂದ ನಿಮ್ಮ ಆರೋಗ್ಯ ಕೂಡ ಚೇತರಿಸಿಕೊಳ್ಳುತ್ತೆ. ಕಿವಿ ಹಣ್ಣುಗಳು, ಕಿತ್ತಳೆ, ಪಪ್ಪಾಯ ಸೇವನೆ ದೇಹದಲ್ಲಿ ಪ್ಲೇಟ್ಲೆಟ್ಗಳನ್ನು ಹೆಚ್ಚಿಸಲು ಸಹಕಾರಿಯಾಗ್ತವೆ.